ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ಭೀಮಾರ್ಜುನರೊಡನೆ ಕೃಷ್ಣನು ಮಗಧಪುರಕ್ಕೆ ಹೊರಟುದು ಎಂಬ ಕೊನೆಯ ಅಧ್ಯಾಯಕ್ಕೆ ಸ್ವಾಗತ. ಇದರೊಂದಿಗೆ ಸಭಾಪರ್ವದ ಹಿಂದಿನ ಉಪಪರ್ವವಾದ ಮಂತ್ರಪರ್ವವು ಮುಗಿದು ಈ ಅಧ್ಯಾಯದೊಂದಿಗೆ ಜರಾಸಂಧ ವಧಪರ್ವವು ಪ್ರಾರಂಭವಾಗುತ್ತಿದೆ. ಓ ಧರ್ಮರಾಜ, ಮಹಾಬಲಾಢ್ಯರಾದ ಹಂಸ ಡಿಂಬಕರಿಬ್ಬರು ಸತ್ತರು. ಆ ಕಂಸನನ್ನು ಪರಿವಾರದೊಡನೆ ಕೊಂದುದಾಯಿತು. ಇನ್ನು ಜರಾಸಂಧನನ್ನು ಕೊಲ್ಲುವುದಕ್ಕೂ ಕಾಲವು ಒದಗಿ ಬಂದಿದೆ. ದೇವಾಸುರರೆಲ್ಲರೂ ಒಂದಾಗಿ ಸೇರಿ ಬಂದರೂ ಅವನನ್ನು ಯುದ್ಧದಲ್ಲಿ ಜಯಿಸುವುದೇನೋ ಅಸಾಧ್ಯವೇ. ಶಸ್ತ್ರಾಸ್ತ್ರ ಬಲಗಳನ್ನು ಬಿಟ್ಟು ಬರೀ ಶರೀರ ಬಲದ ಯುದ್ಧದಿಂದಲೇ ಅವನನ್ನು ಜಯಿಸಬೇಕೆಂದು ನನಗೆ ತೋರಿದೆ. ನನ್ನ ನೀತಿ ಬಲವು, ಭೀಮನ ಭುಜಬಲವು ಇವೆರಡಕ್ಕೆ ಬೆಂಬಲವಾಗಿ ಅರ್ಜುನನು ಸೇರಿದರೆ ತ್ರೇತಾಗ್ನಿಗಳು ಯಜ್ಞವನ್ನು ಪೂರ್ತಿಗೊಳಿಸುವಂತೆ ಆ ಜರಾಸಂಧನನ್ನು ಸಮಾಪ್ತಿಗೊಳಿಸಬಹುದು. ಆ ಜರಾಸಂಧನಿಗಾದರೂ ತಾನು ಅಸಹಾಯ ಶೂರನೆಂಬ ವೀರ್ಯದ ಖರ್ಚು ಮಿತಿಮೀರಿ ಹೋಗಿದೆ. ಆದುದರಿಂದ ಅವನು ಜನ ಸಹಾಯವಿಲ್ಲದೆ ಒಂಟಿಯಾಗಿರುವ ಸ್ಥಳದಲ್ಲಿ ನಾವು ಮೂವರು ಹೋಗಿ ಕೆಣಕಿದರೆ ಅವನು ಅಸಹಾಯನಾಗಿಯೇ ನಮ್ಮಲ್ಲಿ ಯಾವನೊಬ್ಬನೊಡನೆಯಾದರೂ ಯುದ್ಧಕ್ಕೆ ನಿಲ್ಲುವುದರಲ್ಲಿ ಸಂದೇಹವಿಲ್ಲ. ಯುದ್ಧಕ್ಕೆ ಕರೆದಾಗ ಬಾರದಿದ್ದರೆ ತನಗೆ ಅವಮಾನವೆಂಬುದೊಂದು, ತಾನು ಒಂಟಿಯಾಗಿಯೇ ನಮ್ಮನ್ನು ಜಯಿಸಬೇಕೆಂಬ ಆಸೆಯೊಂದು, ತನ್ನ ಬಾಹುವೀರ್ಯದ ಕೆಚ್ಚೊಂದು, ಇವುಗಳಿಂದ ಅವನು ಭೀಮನೊಡನೆ ತಪ್ಪದೆ ಯುದ್ಧಕ್ಕೆ ಎದುರಾಗುವನು. ಜನ ಸಮೃದ್ಧವಾದ ಲೋಕಕ್ಕೆಲ್ಲ ಯಮನೊಬ್ಬನು ಹೇಗೋ ಹಾಗೆ ಮಹಾಬಲವುಳ್ಳ ಭೀಮನೊಬ್ಬನೇ ಅವನನ್ನು ತೀರಿಸಲು ಶಕ್ತನಾಗಿರುವನು. ರಾಜೇಂದ್ರ, ನಿನಗೆ ಭೀಮ ಭೀಮನ ಬಲವು ಚೆನ್ನಾಗಿ ತಿಳಿದಿದ್ದರೆ, ನನ್ನಲ್ಲಿಯೂ ನಿನಗೆ ನಂಬಿಕೆಯಿದ್ದರೆ ಭೀಮಾರ್ಜುನರಿಬ್ಬರನ್ನು ಸ್ವಲ್ಪ ಕಾಲದವರೆಗೆ ನನಗೆ ವಶ ಮಾಡಿ ನನ್ನೊಡನೆ ಕಳುಹಿಸಿಕೊಡು ಎಂದನು. ಆಗ ಯುಧಿಷ್ಠಿರನು ಬಹಳ ಲಜ್ಜೆಯಿಂದ, ಕೃಷ್ಣ ಕೃಷ್ಣ, ಏನಿದು? ನನ್ನಲ್ಲಿ ನೀನು ಈ ಮಾತನ್ನಾಡಬಾರದು. ಪಾಂಡವರಾದ ನಮ್ಮೆಲ್ಲರಿಗೂ ನೀನೇ ದಿಕ್ಕು. ನಾವು ನಿನ್ನನ್ನು ಆಶ್ರಯಿಸಿದವರು. ಗೋವಿಂದ, ನೀನು ಹೇಳಿದ ಮೇಲೆ ಅವೆಲ್ಲವೂ ಹಾಗೆಯೇ ನಡೆಯುವುದರಲ್ಲಿ ಸಂದೇಹವೇನಿದೆ? ಲಕ್ಷ್ಮಿಯು ಯಾರಲ್ಲಿ ಪರಾನ್ಮುಖಳೋ ಅಂಥವನಿಗೆ ನೀನು ಮುಂದಾಗುವವನಲ್ಲ. ಯಾರಿಗೆ ಲಕ್ಷ್ಮಿಯು ಒಲಿಯುವಳೋ ಅವರ ಮುಂದೆ ನೀನು ನಲಿದಾಡತಕ್ಕವನು. ನೀನು ಉದ್ದೇಶಿಸಿದ ಮೇಲೆ ಇನ್ನು ಜರಾಸಂಧನು ಹತನಾಗಿ ರಾಜರೆಲ್ಲರೂ ಅವನ ಸೆರೆಯಿಂದ ಬಿಡಿಸಲ್ಪಟ್ಟ ಹಾಗೆಯೇ ನಿನ್ನ ಆಜ್ಞಾನುವರ್ತಿಯಾದ ನನ್ನ ರಾಜಸೂಯ ಯಾಗವು ನಡೆದು ಹೋದ ಹಾಗೆಯೇ. ಕೃಷ್ಣ, ಮುಂದೆ ಹೇಗೆ ಕಾರ್ಯವು ಸಾಧ್ಯವಾಗಬೇಕು ಅದನ್ನು ಎಚ್ಚರಿಕೆಯಿಂದ ಶೀಘ್ರದಲ್ಲಿಯೇ ನಡೆಸು. ವಾಸುದೇವ, ಧರ್ಮ ಕಾಮಾರ್ಥಗಳೊಂದು ಎಲ್ಲದ ದುಃಖಿತನಾದ ರೋಗಿಯಂತೆ ನಾವು ನೀವು ಮೂವರನ್ನು ಬಿಟ್ಟು ನಾನು ಜೀವಿಸಿರಲಾರೆನು. ಅದು ಇದಲ್ಲದೆ ಅರ್ಜುನನಿಲ್ಲದೆ ಕೃಷ್ಣನಿಲ್ಲ, ಕೃಷ್ಣನಿಲ್ಲದೆ ಅರ್ಜುನನಿಲ್ಲ. ಆ ಕೃಷ್ಣರಿಬ್ ಆ ಕೃಷ್ಣರಿಬ್ಬರಿಗೂ ಅಜೇಯನಾದವನು, ಅಂದರೆ ಅರ್ಜುನ ಕೃಷ್ಣರಿಬ್ಬರಿಗೂ ಅಜೇಯನಾದವನು ಲೋಕದಲ್ಲಿಯೇ ಇಲ್ಲವೆಂಬುದು ನನ್ನ ಬುದ್ಧಿಯಲ್ಲಿರುವ ದೃಢ ನಿಶ್ಚಯವು. ನನ್ನ ತಮ್ಮನಾದ ಈ ಭೀಮಸೇನನೇನಾದರೂ ಸಾಮಾನ್ಯನೇ? ಬಲಶಾಲಿಗಳಿಗೆಲ್ಲ ಮೇಲೆನಿಸಿದವನು, ಜಯಲಕ್ಷ್ಮಿ ವಿಶಿಷ್ಟನು, ಮಹಾಯಶಸ್ವಿ. ಅವನು ನಿಮ್ಮಿಬ್ಬರೊಡನೆ ಸೇರಿದ ಮೇಲೆ ಯಾವ ಕಾರ್ಯವನ್ನು ತಾನೇ ಸಾಧಿಸದಿರಲಾರನು. ಎಷ್ಟೇ ಪ್ರಬಲ ಸೈನ್ಯವಿದ್ದರೂ ಅದನ್ನು ಸರಿಯಾಗಿ ನಡೆಸತಕ್ಕವನಿದ್ದಾಗಲೇ ಅದು ಚೆನ್ನಾಗಿ ಕಾರ್ಯವನ್ನು ಮಾಡುವುದು. ಸೈನ್ಯಕ್ಕೆ ಕಣ್ಣಿಲ್ಲವೆಂದು, ಅದು ತಿಳುವಳಿಕೆಯಿಲ್ಲದ ಜಡವೆಂದು, ಅದನ್ನು ಬುದ್ಧಿಶಾಲಿಗಳಾದವರು ಸರಿಯಾಗಿ ನಡೆಸಬೇಕೆಂದು ಹೇಳುವುದುಂಟು. ಹಳ್ಳವಿದ್ದ ಕಡೆಗೆ ನೀರು ಹೋಗುವುದು. ಬುದ್ಧಿಶಾಲಿಗಳಾದವರು ಹಳ್ಳವಾದ ಮಾರ್ಗದಿಂದಲೇ ನೀರನ್ನು ಸಾಗಿಸುವರು. ಅಷ್ಟೇಕೆ, ಮೀನು ಹಿಡಿಯತಕ್ಕ ಬೆಸ್ತರು ಕೂಡ ರಂಧ್ರವಿದ್ದ ಕಡೆಯಿಂದಲೇ ನೀರನ್ನು ಹರಿಯಬಿಡುವರು. ಆದುದರಿಂದ ನೀತಿ ಪ್ರಯೋಗಗಳನ್ನು ಬಲ್ಲವನಾಗಿಯೂ ಲೋಕವಿಖ್ಯಾತನಾಗಿಯೂ ಇರುವ ನಿನ್ನನ್ನು ಆಶ್ರಯಿಸಿಯೇ ನಾವು ಕಾರ್ಯಸಿದ್ಧಿಗಾಗಿ ಯತ್ನಿಸುವೆವು. ಕೃಷ್ಣ, ಕಾರ್ಯಗಳನ್ನು ನಡೆಸುವಾಗ ಆ ಕಾರ್ಯಸಿದ್ಧಿಯನ್ನು ಕೋರುವವರು ನೀತಿ, ತಿಳುವಳಿಕೆ, ಕಾರ್ಯಕ್ರಮ, ಉಪಾಯ ಇವೆಲ್ಲವನ್ನು ಪಡೆದ ಬುದ್ಧಿಶಾಲಿಯನ್ನು ಮುಂದಿಟ್ಟುಕೊಂಡೇ ಹೋಗಬೇಕು. ಆದುದರಿಂದ ಈಗಿನ ಕಾರ್ಯಸಿದ್ಧಿಯಾಗುವುದಕ್ಕಾಗಿ ನಿನ್ನನ್ನು ಅರ್ಜುನನು ಅರ್ಜುನನನ್ನು ಭೀಮನು ಅನುಸರಿಸಿ ಹೋಗಬೇಕೆಂಬುದರಲ್ಲಿ ಆಕ್ಷೇಪಣೆ ಏನಿದೆ? ನಯ, ಜಯ, ದೇಹಬಲ ಇವು ಮೂರು ಒಂದಾಗಿದ್ದರಲ್ಲವೇ ಪರಾಕ್ರಮದಲ್ಲಿ ಜಯಸಿದ್ಧಿಯನ್ನು ಪಡೆಯಬಹುದು ಎಂದನು. ಈ ಮಾತನ್ನು ಕೇಳಿದೊಡನೆ ಭೀಮಾರ್ಜುನರು ಕೃಷ್ಣನು ಜರಾಸಂಧ ನಗರಕ್ಕೆ ಹೊರಡಲು ಸಿದ್ಧರಾದರು. ಆ ಮೂವರು ಒಳ್ಳೆ ತೇಜಸ್ವಿಗಳಾದ ಸ್ನಾತಕ ಬ್ರಾಹ್ಮಣರಂತೆ ವೇಷಗಳನ್ನು ಧರಿಸಿ ತಮ್ಮ ನಿಜ ಸ್ವರೂಪವನ್ನು ಮರೆಸಿಕೊಂಡರು. ಮಿತ್ರರೆಲ್ಲರೂ ತಮ್ಮನ್ನು ಇಂಪಾದ ಶುಭವಾಕ್ಯಗಳಿಂದ ಆದರಿಸುತ್ತಿರಲು ಕೃಷ್ಣನು ಭೀಮಾರ್ಜುನರು ವ್ರತಧಾರಿಗಳಂತೆ ಅಲ್ಲಿಂದ ಹೊರಟರು. ತಮ್ಮ ಜ್ಞಾತಿಗಳಾದ ಅನೇಕ ಕ್ಷತ್ರಿಯರು ಜರಾಸಂಧನಿಂದ ಪೀಡಿತರಾಗಿರುವುದನ್ನು ನೆನೆಸಿಕೊಂಡು ಕೋಪದಿಂದ ಕುದಿಯುತ್ತಿದ್ದ ಆ ಮೂವರ ದೇಹಗಳು ಸೂರ್ಯ ಚಂದ್ರ ಅಗ್ನಿಗಳಂತೆ ಜ್ವಲಿಸುತ್ತಿದ್ದವು. ಎಲ್ಲಿಯೂ ಪರಾಜಯವಿಲ್ಲದ ಆ ಈ ಮೂವರು ಒಂದೇ ಕಾರ್ಯಸಾಧನೆಗಾಗಿ ಒಟ್ಟುಗೂಡಿ ಹೊರಡುವುದನ್ನು ನೋಡಿ ಧರ್ಮರಾಜನು ಜರಾಸಂಧನು ಹತನಾದಂತೆಯೇ ಎಂದು ತಿಳಿದುಕೊಂಡನು. ಕೃಷ್ಣಾರ್ಜುನರಿಬ್ಬರು ಸರ್ವಸಮರ್ಥರು, ಲೋಕಕ್ಕೆಲ್ಲ ಹಿತಕಾರಿಗಳು, ಮಹಾತ್ಮರು, ಸಮಸ್ತ ಕಾರ್ಯಗಳಿಗೂ ಪ್ರವರ್ತಕನಾದ ಸರ್ವೇಶ್ವರನ ಅಂಶಭೂತರು, ಧರ್ಮ ಕಾಮಾರ್ಥಗಳೆಂಬ ತ್ರಿವರ್ಗಗಳಿಗೂ ಎಲ್ಲ ಲೋಕಗಳಿಗೂ ನಿಯಾಮಕರು. ಇಂಥವರು ಮೂವರು ಕುರುಕ್ಷೇತ್ರದಿಂದ ಹೊರಟು ಕುರುಜಾಂಗಲವೆಂಬ ದೇಶದ ಮಾರ್ಗವಾಗಿ ರಮಣೀಯವಾದ ಪದ್ಮಕವೆಂಬ ಸರಸ್ಸಿಗೆ ಬಂದರು.
ಅಲ್ಲಿಂದ ಮುಂದೆ ಕಾಲಕೂಟ ಪರ್ವತವನ್ನು ದಾಟಿ ಏಕ ಪರ್ವತದಲ್ಲಿರುವ ಗಂಡಕಿ ನದಿ, ಮಹಾಶೋಣವೆಂಬ ನದಿ ಮತ್ತು ಸದಾನೀತಿ ಎಂಬ ಈ ಮೂರು ನದಿಗಳನ್ನು ಕ್ರಮವಾಗಿ ದಾಟಿದರು. ಅಲ್ಲಿಂದಾಚೆಗೆ ಸರಯೂ ನದಿಯನ್ನು ಸಮೀಪಿಸಿ ಅದನ್ನು ದಾಟಿ ಮುಂದೆ ಪೂರ್ವ ಕೋಸಲ ದೇಶಗಳ ಮಾರ್ಗವಾಗಿ ಬಂದು ಮಿಥಿಲೆಗೆ ಬಂದರು. ಅಲ್ಲಿಂದಾಚೆಗೆ ಮಾಲೆ, ಚರ್ಮಣ್ವತಿ, ಗಂಗೆ, ಶೋಣ ಶೋಣ ನದಿಗಳ ನದವೆಂಬ ಎಂಬವುಗಳನ್ನು ದಾಟಿ ಪೂರ್ವಾಭಿಮುಖವಾಗಿ ಹೊರಟರು. ದರ್ಬೆಗಳನ್ನು ನಾರುಮಡಿಗಳನ್ನು ಧರಿಸಿದ ಆ ಮೂವರು ಮುಂದೆ ಹೋಗಿ ಅಲ್ಲಿ ಅನೇಕ ಗೋಧನಗಳಿಂದಲೂ ಜಲ ಸಮೃದ್ಧಿಯಿಂದಲೂ ಕೂಡಿದ ಗೋರಥವೆಂಬ ಪರ್ವತವನ್ನೇರಿ ಅಲ್ಲಿಂದಲೇ ಮಗಧ ರಾಜಧಾನಿಯನ್ನು ನೋಡಿದರು. ಇದು ಇಪ್ಪತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.